ಜಲೇಬಿ ಕವಾಬ ಮಡದಾಡಾ ಶಾಪುರ ಮಾ ತಿನೆ ಕಚ್ಚ ಅಂತಾಡ್ ಕೊಡ್ತಾನು ಜಲೇಬಿ ಕವಾಬ ಬಾಂಡ್ಲಿ ಸುತ್ತಲಿ ವಿಭಕ್ತಿ ಪ್ರಮಸನನಗಳಾ ಉಪಸಂಪ್ರದ್ಯಾ ಬಾಂಡ್ಲಿ ಬಾಂಡ್ಲಿ ಕನ್ಬಡಿಸಾಂದರಾ ಏನೋ ನೋ ಏ ಇದರ ಫೋನ್ ಅಟ್ಲೇ ಇರ ಅಟ್ಲೇ ಅಟ್ಲೇ ಶರ್ಲ್ನಿಂಗ್ ಆಸೆ ಅಂದ್ರೆ ಕಿಸೆ ಇಡುತ್ತೆ ಅದೆ ಅಷ್ಟla ಅಷ್ಟಕ್ಕೆ ಇಡುತ್ತೆ ಬಾಣಲಿ ಯಾಕವಾದ데 ಸಾಪಾ ಆ ಬಾಣಲಿ ವಂಕಲ ಕೊಡ್ತಿದಂತೆ ಹೈ ಫ್ರೆಂಡ್ಸ್ ಬಾಗನಕ್ಕೆ ಚೀಸ್ ಕೊಂಡ್ರಮ್ಮೀರಾ ಹೇಯ್ ಫ್ರೆಂಡ್ಸ್ ಜುಲೇಬಿ ಕಬಾಬ್ ಮಾಡ್ತಾ ಇದೀವಿ ಧನ್ಯವಾದ ಸರ್ ಟ್ಯಾಪ್ ಕೊಡ್ತಲ್ಲ ಕಬಾಬ್ ಮಾಡ್ಕೊಂಡು ತಿಂತಾ ಇದೀವಿ ಫ್ರೆಂಡ್ಸ್ ಗಳು ಎಲ್ಲಾ ಹೇ ಅಂಡ್ಕೊಲೇದ್ರಲ್ಲೇ ಪೈಲೆ ಆ ಎಗುದಿಲ್ಪೇಟೆ ಈಗ ಅಟ್ಲೆ ಎಗುದ್ ನಿಲ್ಪೇಟೆ ನೋಡಿ ಫ್ರೆಂಡ್ ಜಿಲೇಬಿ ಕಬಾಬ್ ಕಬಾಬ್ ಮಾಡ್ಕೊಂಡು ಫ್ರೆಂಡ್ಸ್ ಎಲ್ಲ ತಿಂತಾ ಇದೀವಿ ಆದ್ರೆ ಹೆಂಗೆ ನಮ್ಮ ಅಮರೀನು ಬಂದವನ ವಿನೋದಕ್ಕೆ ವಿನೋದ ಮಗ ಬಾಡೋ ಡ್ಯಾಡ್ ಬಾಬು ವಿನೋದಾಗಿನ್ನ ಮತ್ತೆ ವಿನೋದಾಗಿನ್ನ ವಿನೋದಾನೇ ಜಾಸ್ತಿ ತಿಂತಾವ ನೀ ವಿನೋದ ಮಗ ಗಿನ್ನ ನಮ್ಮ ಮಸ್ತಾನ ನೋಡ್ರಿ ಇಮಾಮು ಬಂದವನೇ ಎಣ್ಣೆ ಇಮಾಮ ಬಾಬಾನು ಬಂದವನೇಗೋಪಾಲ್ ಈಗ ವೇಣುನು ಬಂದವನೇ ವೇಣುಗೋಪಾಲ್ ಪೂರ್ತಿ ಪೂರ್ತಿ ಹೆಸರು ಹೇಳಬೇಕು ನಮ್ಮ ಫ್ರೆಂಡ್ಸ್ ವೇಣು ಸಾಕು ನೋಡ್ರಿ ಕಬಾಬು ನಮ್ಮ ಕೆರೆಗೆ ಹಿಡ್ದು ನಮ್ಮ ಕೆರೆಗೆ ಫ್ರೈ ಮಾಡ್ತಾ ಇದೀವಿ ಮೀನು ಸೂಪರ್ ಆಗಿದೆ